ದಸರಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ 14 ಆನೆಗಳಿಗೆ ಎಲ್ಲ ತಾಲೀಮುಗಳನ್ನು ಕಂಪ್ಲೀಟ್ ಮಾಡಿ ಇವಾಗ ಮೂರನೇ ಹಂತದ ತಾಲೀಮಿಗೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮೊದಲನೇ ಹಂತದಲ್ಲಿ ಲೈನ್ ತಾಲೀಮು, ಸೊ ಎರಡನೇ ಹಂತದಲ್ಲಿ ಇದು ಭಾರ ಹೊರುವಂಥ ತಾಲೀಮು. ಈಗ ಮೂರನೇ ಹಂತದ ಆನೆಗಳಿಗೆ ಏನು ಅಂತಂದರೆ ಭಾರ ಜೊತೆಗೆ ಮರದ ಅಂಬಾರಿಯನ್ನು ಏನು ಅವತ್ತು ಅಂಬಾರಿ ಇರುತ್ತೆ, ನಾವು 2ನೇ ತಾರೀಕೇನು ಅಂಬಾರಿನ ಹೊರಿಸ್ತೀವಿ, ಸೇಮ್ ಇದಿರುವಂಥ ಅಂಬಾರಿ ಆನೆ ಇದು ಅಂಬಾರಿನ ಹೊರಿಸ್ಬಿಟ್ಟು ಇವತ್ತು ನಾವು ತಾಲೀಮನ್ನು ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತು ಅಭಿಮನ್ಯುವಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಹಾಗಾಗಿ ಇವತ್ತು 4 ಗಂಟೆಯಿಂದ ಬನ್ನಿ ಮಂಟಪವರೆಗೂ ಈ ತಾಲೀಮು ಇರುತ್ತೆ.
ಇದು ಅಂತಿಮ ಅಂತ ತಾಲೀಮಲ್ಲ ಸರ್, ಇದು ಮರ ಅಂಬಾರಿ?
ಹೌದೌದು, ಇದು ಅಂತಿಮ ಹಂತದ ತಾಲೀಮು. ಮತ್ತು ಏನಂತಂದರೆ ಬೇರೆ ಬೇರೆ ಆನೆಗಳಿಗೆ, ಇದು ಒಂದೇ ಆನೆ ಅಲ್ಲ, ಸೊ ಒಂದು 5 ಆನೆಗಳಿಗೆ ನಾವು ಬ್ಯಾಕಪ್ ಆಗಿ ಇಟ್ಕೊಂಡಿರುವಂಥ ಎಲ್ಲ ಆನೆಗಳಿಗೆ ಕೂಡ ಈ ತಾಲೀಮನ್ನು ಮಾಡಿಸ್ತೀವಿ.
ಇವತ್ತು ಎಷ್ಟು ವೆಯ್ಟೇಜ್ ಆಗುತ್ತೆ?
ಇದೊಂದು 200 ಕೆಜಿ ಇರುತ್ತೆ ನಮ್ಮ ಮರದ ಅಂಬಾರಿ, ಅದರ ಜೊತೆಗೆ ಒಂದು 300 ಕೆಜಿ, ಒಟ್ಟು 500 ಕೆಜಿ ಹಾಕ್ತೀವಿ.
ಮರದ ಅಂಬಾರಿ
ಗಾದಿ ನಮ್ದೆಲ್ಲ ಸೇರಿದ್ರೆ ಒಂದು 700 ಕೆಜಿ ಆಗುತ್ತೆ. ಸೊ ಅಷ್ಟು ವೇಟನ್ನು ನಾವು ಇವತ್ತು ಹಾಕ್ತೀವಿ.
ಫುಲ್ಲು ಹೋಗಿ ಬರುತ್ತಾ?
ಹೌದು, ಬನ್ನಿ ಮಂಟಪವರೆಗೂ ಇವತ್ತು ತಾಲೀಮು ಇರುತ್ತೆ, ಕಂಪ್ಲೀಟ್ ತಾಲೀಮು ಇವತ್ತು. ಹಾಗಾಗಿ
ಆನೆಗಳದ್ದು ರೆಸ್ಪಾನ್ಸ್ ಖುಷಿ ತಂದಿದೆಯಾ ಸರ್?
ಹೌದು, ಎಲ್ಲ ಹಳೆ ಆನೆಗಳೇ ಮತ್ತು ಹೊಸ ಆನೆಗಳು ಕೂಡ ಅವ್ರ ಜೊತೆ ಏನಂದರೆ ಒಗ್ಕೊಂಡಿದ್ದಾವು, ಎಲ್ಲನೂ ಕೂಡ ಚೆನ್ನಾಗಿ ಸ್ಪಂದನೆಯನ್ನು ನೀಡ್ತಾವು. ಎಲ್ಲ ತಾಲೀಮನ್ನು ಕೂಡ ಅಚ್ಚುಕಟ್ಟಾಗಿ ಮಾವುತ ಹೇಳಿರುವಂಥ ಎಲ್ಲ ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲನೆಯನ್ನು ಮಾಡಿದಾವು. ಎಲ್ಲ ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಕೂಡ ಫಿಟ್ ಆಗಿದ್ದಾವು. ಸೊ ಈಗ ಯಾವುದೇ ತೊಂದರೆ ಕೂಡ ಇಲ್ಲ. ಹಾಗಾಗಿ thank you, thank you.
Thank you sir. ನಿಂದೆಲ್ಲಿ?
ಹಿಂದೆ ಬಂದ್ಬಿಡಿ.